ನಮಸ್ಕಾರ ವೀಕ್ಷಕರೇ, Eesha's Arts ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ.
ಹಾಂ ಮುದ್ದು, ಆತ್ಮೀಯ ಸ್ವಾಗತ ಮುದ್ದು. ಹಾಂ, ಯಾರು ಬರ್ತೀನಿ ಅಂತ ಹೇಳಿದ್ರು, ಒಂದು ಹಾಡು ಹೇಳೋಣ ಅಂಥೇಳಿ ಬಂದೆ. ಊಟ ಆಯ್ತಾ ಮುದ್ದು? ಹೇಗಿದ್ದೀರಿ? ನನಸು ಅಚ್ಚ ಕನ್ನಡ ಬಂದರು, ಆತ್ಮೀಯ ಸ್ವಾಗತ ಮುದ್ದು. ಊಟ ಆಯ್ತಾ? ಜೈ ಶ್ರೀರಾಮ್ ಅಂತಿದ್ದಾರೆ. ಹಾಂ, ಊಟ ಆಯ್ತು. ಹ್ಞೂ ಹಾಂ, ಊಟ ಆಯ್ತಾ ಮುದ್ದುದು? ನನಸು ಊಟ ಆಯ್ತಾ ಅಮ್ಮ? ನಾನು ಸೂಪರ್ ಯಾವಾಗಲೂ ಅಂತಿದ್ದಾರೆ. ಹೌದು ಮುದ್ದು, ಯಾವಾಗಲೂ ಸೂಪರ್ ಆಗಿರಿ, ಚೆನ್ನಾಗಿರಿ, ಅದೇ ಅಲ್ವಾ ಬೇಕಾಗಿರೋದು. ಊಟ ಆಯ್ತಾ ಮುದ್ದು? ಹ್ಞೂ, ಊಟದ ಸಮಯ ಮೀರೋಯ್ತು. ಮನಸ್ಸು ಸಿ ಸಾಯಿ ಅಂತಿದ್ದಾರೆ ಮುದ್ದೂರು. ಧನ್ಯವಾದ, ಆತ್ಮೀಯ ಸ್ವಾಗತ ನಿಮ್ಮೆಲ್ಲರಿಗೂ ಕೂಡ. ಮನಸ್ಸು ಲೈವ್ ನಡೀತಾ ಇದೆಯಾ ನಿಮ್ದಿನ್ನೂ? ಮನಸ್ಸು ಸಿ ಸಾಯಿ ಅಂತ ಮಾತಾಡಿಸ್ತಿದ್ದಾರೆ ಮುದ್ದು ಅವರು. ಮೇನ್ ಇದೆ, ಬ್ಲೂ ರಿಮೂವ್ ಮಾಡಿದ್ದೀರಾ, ತುಂಬ ಮೆಸೇಜ್ ಹಾಕಿದವ ಕಾಣಿಸ್ತೀರ. ಹೌದಾ? ಹಾಂ ಹೌದು ಮುದ್ದು, ರಿಮೂವ್ ಮಾಡಿದ್ದೆ. ಹ್ಞೂ ಹೌದು, ಹಾಂ ಕಾಣಿಸ್ತಿಲ್ಲ, ಅದಕ್ಕೆ ಈಗ ಹೇಳಿ ನಿಮ್ದು. ಹೌದಾ? ಹೋ ಹೌದು ಮುದ್ದು. ಹಾಂ, ಕೆಲವ್ರದ್ದೆಲ್ಲ ಕಾಣ್ತಾ ಇರಲಿಲ್ಲ. ಹೌದು, ಶಿವು ಅವ್ರದ್ದು ಫಾರೂಕ್ ಅವ್ರದ್ದು ಕಾಣ್ತಾ ಇರಲಿಲ್ಲ. ಹಾಂ, ಬ್ಲೂ ರಿಮೂವ್ ಮಾಡಿದ್ದೆ, ಹಾಗಾಗಿ ಕಾಣಿಸ್ತಾ ಇರಲಿಲ್ಲ. ಹೌದಾ, ಧನ್ಯವಾದ ಮುದ್ದು. ಸೋನು ಬರ್ತೀನಿ ಹೇಳಿದ್ರು, ಹಾಗಾಗಿ ಬಂದೆ. ಒಂದು ಹಾಡು ಕೇಳಿದರು, ಹಾಗಾಗಿ ಅದಕ್ಕೋಸ್ಕರ ಬಂದೆ. ಅನುಕುಶ್ ಶರ್ಮಾ ಬಂದ್ರೆ ಆತ್ಮೀಯ ಸ್ವಾಗತ. ವೇರ್ ಫ್ರಮ್ ಅಂತಿದೆ ಚೋಲನ್ ರಾಜನ್. ಇದು ಬೆಂಗಳೂರು ಚೋಲನ್ ಅವರೇ. ಅಂಕುಶ್ ಅಂತ ಅಮ್ಮ ವೈರಲ್ ಆಗಿದೆ ಮಾತಾಡಿ ಅಂತಿದ್ದಾರೆ. ಹೌದಾ? ಅಯ್ಯೋ, ಒಂದು ಹತ್ತು ನಿಮಿಷ ಇರುತ್ತೆ ಅಷ್ಟೇ. ಹ್ಞೂ, ಸೋನು ಬರ್ತೀನಿ ಅಂತ ಹೇಳಿದ್ರು, ಹಾಗಾಗಿ ಬಂದೆ. ಸಿದ್ದರಾಮ ಜ ಜಂಬಾಗಿ ಬಂದಿದ್ದಾರೆ. ಯಾವ ಊರು ಅಂತ? ಬೆಂಗಳೂರು ಇದು ಸಿದ್ದರಾಮ ಅವರೇ, ಬೆಂಗಳೂರು ಇದು.
ಮೊಹಮ್ಮದ್ ಇಮ್ರಾನ್ ಬಂದರು, ಹಲೋ ಮೇಡಮ್ ಅಂತೇಳಿ ಆತ್ಮೀಯ ಸ್ವಾಗತ. ಮೊಹಮ್ಮದ್ ಅವರೇ, ಊಟ ಆಯಿತಾ, ಹೇಗಿದ್ದೀರಿ? ಶಂಕರ್ ಅಂಥೇಳಿ ಹಾಯ್ ಗುಡ್ ಮಾರ್ನಿಂಗ್ ಮೇಡಮ್ ಅಂತಿದ್ದಾರೆ. ಮುದ್ದು ಅಮ್ಮ ಅಂತಿದ್ದಾರೆ, ಹೇಗಿದ್ದೀರಾ ಅಂತ. ಹಾಂ ಚೆನ್ನಾಗಿದ್ದೇನೆ ಇಮ್ರಾನ್ ಅವರೇ. I am from U P ಅಂತ ಹೇಳ್ತಾ ಇದ್ದಾರೆ ಅಂಕುಶ್ ಶರ್ಮಾ ಅವರು. ಧನ್ಯವಾದ, ಆತ್ಮೀಯ ಸ್ವಾಗತ ನನ್ನ ಚಾನಲ್ಗೆ ಬಂದದ್ದಕ್ಕೆ. ಬಹುಶಃ ನಿಮಗೆ ಕನ್ನಡ ಬರಲ್ಲ ಅಂತ ಅಂದ್ಕೊಳ್ತೀನಿ. ಆತ್ಮೀಯ ಸ್ವಾಗತ ನಿಮಗೆ. ಊಟ ಮಾಡೋಣ ಅಂತಾರೆ. ಕನ್ನಡ ಬರುತ್ತಾ ನಿಮಗೆ? ಹಾಂ ಆಯಿತು, ಊಟ ಆಯಿತು ನಮ್ಮದು. ಹಲೋ ಅಂತಿದ್ದಾರೆ. ಲೈಕ್ ಡನ್ ಈಶಾ ಅವರೇ ಅಂತಿದ್ದಾರೆ. ಹಾಂ ಧನ್ಯವಾದ ಇಮ್ರಾನ್ ಅವರೇ, ತುಂಬ ಹೃದಯದ ಧನ್ಯವಾದ. ಹೇಗಿದೆ, ಮಳೆ ಬರ್ತಾ ಇದೆಯಾ? ನಾನು ಮಾತಾಡೋದು ಕೇಳಿಸ್ತಿದ್ಯಾ? ಜೈ ಶ್ರೀರಾಮ್ ಅಂತಿದ್ದಾರೆ ಅನು ಅಂಕುಶ್ ಶರ್ಮಾ ಅವರು. ಧನ್ಯವಾದ ನಿಮಗೆ. ಇಲ್ಲಿ ಮಳೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹೌದಲ್ಲ, ಸ್ವಲ್ಪ ಸೆಕೆ ಇದೆ ಎರಡು ಮೂರು ದಿವಸದಿಂದ ಇಲ್ಲಿ ಬೆಂಗಳೂರಿನಲ್ಲಿ. ಕೇಳಿಸ್ತಿದ್ಯಾ? ಹಾಂ ಕೇಳಿಸ್ತಾ ಇದೆ. ಅದು ಸೋನು ನಾನು ಮಾತಾಡ್ತಾ ಇದ್ವಿ, ಹಾಗಾಗಿ ಬರಲ್ಲ ಅಂದೆ. ಬನ್ನಿ ಅಂದರು, ಬಹುಶಃ ಮಲಗಿರ್ಬೇಕು. ಪಿಕೆ ಹೌದು, ನಮಗೆ ಕೆಲಸ ಇಲ್ಲ, ಹಾಗಾಗಿ ಸುಮ್ಮನೆ. ಜಲಗಾರ ಫ್ಯಾನ್ಸ್ ಇದ್ದೀರಾ ಅಂತಿದ್ದಾರೆ. ಊಟ ಆಯಿತು, ಊಟ ಆಯಿತು ರವಿ ಅವರೇ. ಹರ ಹರ ಮಹಾದೇವ್ ಅಂತ ಹೇಳ್ತಾ ಇದ್ದಾರೆ. ಸೊಲ್ಲಾಪುರ ಮಹಾರಾಷ್ಟ್ರ ಚಾಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಂ ಮಾಡಿ, ಪರವಾಗಿಲ್ಲ. ನನಗೆ ಸಿಕ್ಸ್ಟಿ ಆಗಿದೆ ಏಜ್, ಸೀನಿಯರ್ ಸಿಟಿಸನ್ ನಾನು. ಜೈ ಶ್ರೀ ಕೃಷ್ಣ ಅಂತ ಹೇಳ್ತಾ ಇದ್ದಾರೆ. ಡಿ ಬಾಸ್ ಅಂತಿದ್ದಾರೆ. ಓಂ ನಮಃ ಶಿವಾಯ.
ಇದ್ದಾರೆ. ಹಾಂ ಹೌದು ಜಮದಗ್ನಿಯವರೇ, ಸಿದ್ದರಾಮ ಅವರೇ ಹೌದು. ಅಂಕುಶ್ ಶರ್ಮಾ ಸರಿ, ಬೆಂಗಳೂರು ಮೇಡಮ್ ಇವು. ಹಾಂ ಹೌದು ರವಿ ಅವರೇ, ಬೆಂಗಳೂರು. ಮೀಡಿಯಾ ನನ್ನ. ಹ್ಞೂ.
ಹಾಂ, ಪರವಾಗಿಲ್ಲ ಬಿಡಿ ಮುದ್ದು, ಪರವಾಗಿಲ್ಲ. ಹ್ಞೂ, ಇದ್ದಿದ್ದೇ ಅಲ್ವಾ ಸೋಷಿಯಲ್ ಸೋಷಿಯಲ್ ಮೀಡಿಯಾ ಅಂದರೆ ಇದ್ದಿದ್ದೇ ಅಲ್ವಾ, ಪರವಾಗಿಲ್ಲ. ಹ್ಞೂ.